Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇತ್ತೀಚೆಗಷ್ಟೇ ನಂದು ಡಾಲರ್ ಬಂತು ಅಂತ ಹೇಳಿದೆ. ಡಾಲರ್ ಬಂದಿರೋದ್ರಲ್ಲಿ ನಾನು ಮುಂಚೆನೇ ಫಿಕ್ಸ್ ಆಗಿದೆ, ಎಷ್ಟೇ ಅಮೌಂಟ್ ಬಂದ್ರೂ ಅದು ದೇವಸ್ಥಾನಕ್ಕೆ ಅಂತಲೇ ಇಡಬೇಕು ಅಂತೇಳಿ. ಹಾಗಾಗಿ ಮೊದಲನೇ ಸಲ ಏನು ಅಮೌಂಟ್ ಬಂದಿತ್ತು ಅದನ್ನು ತಗೊಂಡು ನಮ್ಮ ಮನೆ ದೇವರಿಗೆ ಅಕ್ಕಿ ಎಲ್ಲ ತಗೊಂಡು ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದೆ. ಅಲ್ಲಿ ದಾಸೋಹ ಕೂಡ ಆಗುತ್ತೆ. ದಾಸೋಹಕ್ಕೆ ಅಂತೇಳಿ ಅಕ್ಕಿನ ತಗೊಂಡು ಹೋಗ್ತಾ ಇದ್ದೆ. ಇಪ್ಪತ್ತೈದು ಕೆ ಜಿ ಬೇರೆ ಅಕ್ಕಿ ತೊಗೊಂಡಿದ್ದೆ. ಅದು ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಅಂತೇಳಿ ಬೇರೆ ಸಪ್ರೇಟ್ ಅಕ್ಕಿ, ಬೆಲ್ಲ ಮತ್ತು ಹೂವು ಇದೆಲ್ಲ ಬೇರೆ ತೊಗೊಂಡಿದ್ದಿದ್ದು. ಅದಲ್ಲದೆ ದಾಸೋಹಕ್ಕೆ ಅಂತೇಳಿ ಇಪ್ಪತ್ತೈದು ಕೆ ಜಿ ಬೇರೆ ಅಕ್ಕಿ ತೊಗೊಂಡಿದ್ದೆ. ಆ ಅಕ್ಕಿ ಎಲ್ಲ ತೊಗೊಂಡು ರೆಡಿ ಮಾಡಿಕೊಂಡು ನಾವು ದೇವಸ್ಥಾನಕ್ಕೆ ಅಂತೇಳಿ ಹೊರಟ್ವಿ. ನಮ್ಮೂರಿಂದ ಹತ್ರನೇ ಸ್ವಲ್ಪ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ವಿ.
ಹಾಯ್, ರೆಡಿಯಾಗಿದ್ದೀನಿ. ಈ ರೀತಿ ದೇವ್ರ ಮನೆ ಪೂಜೆ ಕೂಡ ಆಯಿತು. ಪೂಜೆ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಮನೆ ದೇವರಿಗೆ ಅಂತೇಳಿ ಹೋಗ್ತಾ ಇದ್ದೀವಿ. ರಾಯರ ಪೂಜೆ ಕೂಡ ಆಗಿದೆ ನೋಡಿ. ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸ್ಯಾರಿ ಏನು ಕಲರ್ ಹೇಳ್ತಾರೆ, ಡಿಸ್ಟೆಂಪರ್ ಕಲರ್ ಹೇಳ್ತಾರೆ ಇದು. ಮತ್ತು ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಇಲ್ಲ, ಗೋಲ್ಡ್ ಕಲರ್ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಒಂದು ಹೊಸ ಸರ, ಇದೊಂದು ಹಾಕ್ಕೊಂಡಿದ್ದೀನಿ, ಹೊರಡ್ತಾ ಇದ್ದೀನಿ. ಇದ್ರದ್ದು ಬಗ್ಗೆ ವಿಡಿಯೋ ಹಾಕಿರ್ತೀನಿ, ನೋಡ್ತೀರಾ ನೋಡಿ, ಇದೆ ಅದು. ಓಕೆ, ಬನ್ನಿ ಹೋಗೋಣ ಮನೆ ದೇವ್ರಿಗೆ. ಹೋಗ್ಬಿಟ್ಟು ಬಂದು ಆಮೇಲೆ ಸಿಗ್ತೀನಿ.
ನಮ್ಮ ಮನೆ ದೇವರಿಗೆ ಹೋಗಬೇಕು ಅಂದರೆ ಹಳ್ಳಿ ರೂಟಲ್ಲೇ ಹೋಗಬೇಕು. ಸುತ್ತ ಅಂತೂ ತೆಂಗಿನ ಮರ, ಬಾಳೆ ಗಿಡ ತುಂಬಾ ಇತ್ತು. ಅದು ಮಧ್ಯೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ ಅಷ್ಟೇ. ನಂಗೆ ತುಂಬ ಇಷ್ಟ ನೇಚರ್ ಅಂದರೆ. ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಕೂಡ ಎಲ್ಲ ಮುಗೀತು. ಪ್ರಧಾನ ಅರ್ಚಕರ ಹತ್ರ ಹಸ್ಬೆಂಡ್ ಮಾತಾಡ್ತಾ ಇದ್ರು. ನಾನು ಪೂಜೆ ಎಲ್ಲ ಮುಗ್ದಿತ್ತಲ್ಲ, ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ಇವರೇ ದೊಡ್ಡ ವೀರಪ್ಪ ಹಾಗೂ ಚಿಕ್ಕ ವೀರಪ್ಪ ಅಂತೇಳಿ ಎರಡು ದೇವ್ರೂ ಅಕ್ಕಪಕ್ಕ ಇದೆ. ನಾವು ಅಲ್ಲಿಗೇನೆ ಹೋಗ್ತಾ ಇರ್ತೀವಿ. ಸಂಕ್ರಾಂತಿ ಹಬ್ಬ ಇರ್ಬೋದು, ಕಾರ್ತಿಕ್ ಮಾಸದಲ್ಲಂತೂ ಅದ್ಧೂರಿಯಾಗಿ ಪೂಜೆ ಆಗುತ್ತೆ. ನಾನು ಕಳೆದ ವರ್ಷ ವಿಡಿಯೋ ಹಾಕಿದ್ದೆ, ಈ ವರ್ಷ ನಾನು ಹಾಕೋದಕ್ಕಾಗಲಿಲ್ಲ, ಹೋಗ್ ಹೋಗೋದಕ್ಕೂ ಕೂಡ ಆಗಲಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ. ಮತ್ತು ಶಿವರಾತ್ರಿ ಹಬ್ಬದಲ್ಲಂತೂ ತುಂಬ ಅದ್ಧೂರಿಯಾಗಿ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಶಿವರಾತ್ರಿ ಹಬ್ಬದಲ್ಲಂತೂ ಜಾಗರಣೆ ಎಲ್ಲ ಇದ್ದು ತುಂಬ ಜಾತ್ರೆ ಎಲ್ಲ ಆಗುತ್ತೆ. ಬಸವಣ್ಣ ಎಲ್ಲ ಕರೆಸ್ತಾರೆ, ತುಂಬ ಚೆನ್ನಾಗಿರುತ್ತೆ.
ನಿಮಗೇನೋ ಒಂದು ತೋರಿಸ್ಬೇಕು, ಬನ್ನಿ ತೋರಿಸ್ತೀನಿ. ಓಕೆ, ನೋಡಿ ನೋಡಿ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ.
ಶ್ರೀ ಮಹಾಕಟ್ಟೆ ವೀರಪ್ಪ ದೇವರು ಅಂತೇಳಿ, ಚಿಕ್ಕ ವೀರಪ್ಪ ದೊಡ್ಡ ವೀರಪ್ಪ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ನಾನು ಸೈಡಲ್ಲೆಲ್ಲ ವಿಡಿಯೋ ಮಾಡಿಕೊಂಡು ಬರ್ತಾ ಇದ್ದೆ. ಮತ್ತು ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಅಜ್ಜಿ ಗುಡಿ ಅಂತ ಹೇಳ್ತಾರಂತೆ. ಇಲ್ಲೂ ಕೂಡ ಬಂದವರು ಪೂಜೆ ಮಾಡಿನೇ ಹೋಗ್ತಾರೆ. ಆಮೇಲೆ ದೇವರಿಗಿಟ್ಟಿದ್ದ ನೈವೇದ್ಯ ಕೂಡ ಸಿಕ್ತು, ನೈವೇದ್ಯ ಪ್ರಸಾದ ಕೂಡ ಕೊಟ್ಟರು. ಆ ಪ್ರಸಾದನೂ ಕೂಡ ತಗೊಂಡು ನಾವು ಇಲ್ಲಿ ಪೂಜೆ ಮುಗಿಸ್ಕೊಂಡು, ಯಾರೇ ಬಂದ್ರೂ ಇಲ್ಲಿ ಕೂಡ ಈ ಅಜ್ಜಿ ಗುಡಿ ಅಂತ ಹೇಳ್ತಾರಂತೆ, ಹಸ್ಬೆಂಡ್ ಹೇಳ್ತಾ ಇದ್ರು. ಹಾಗಾಗಿ ಅಜ್ಜಿ ಗುಡಿ ಅಂತಾರಂತೆ. ಇದಕ್ಕೂ ಕೂಡ ಇಲ್ಲಿಂದ ಪೂಜೆ ಮಾಡಿಕೊಂಡು ಊಟಕ್ಕೆ ಅಂತೇಳಿ ಬಂದ್ವಿ. ಅವತ್ತು ನಮಗೆ ಹುರುಳಿಕಾಳು, ಉಪ್ಸಾರು, ಮುದ್ದೆ, ಬೊಂಬಾಟ್ ಭೋಜನ ಅಂತೂ ಆಯಿತು ದೇವಸ್ಥಾನದಲ್ಲಿ. ಭಾಳ ಖುಷಿ ಆಯಿತು. ಯಾವಾಗ್ಲೂ ಅಂದರೆ ಭಾನುವಾರ ದಿನನೇ ಆಲ್ಮೋಸ್ಟ್ ಬರ್ತಾರೆ. ನಮ್ಮ ಮನೆ ದೇವ್ರ ವಾರ ಬಂದು ಗುರುವಾರ ಬರುತ್ತೆ. ಆದರೆ ಹೊರಗಡೆಯಿಂದ ಬರೋರಿಗೆ ಭಾನುವಾರ ಬರ್ತಾರಲ್ವ ಹೊರಗಡೆ ಇರೋರು ಅಂತೇಳಿ ಭಾನುವಾರ ದಿನ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಮತ್ತು ಅವತ್ತು ಕೂಡ ಊಟದ ವ್ಯವಸ್ಥೆ ಕೂಡ ಇರುತ್ತೆ, ದಾಸೋಹ ಕೂಡ ನಡೆಯುತ್ತೆ.
ಊಟ ಮುಗೀತು. ಇಲ್ಲೇ ದೇವಸ್ಥಾನದಲ್ಲಿ ದಾಸೋಹ ಇರುತ್ತೆ. ಊಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ ಈಗ. ಈಗ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ಆಯಿತು, ಇಲ್ಲಿಂದ ಚೌಡೇಶ್ವರಿ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ.
ಅದೇ ಆ ಊರಿಂದ ಸ್ವಲ್ಪ ಮುಂದೆ ಬಂದರೆ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಬರುತ್ತೆ. ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲೂ ಕೂಡ ಪೂಜೆ ಎಲ್ಲ ಮುಗೀತು. ಅಲ್ಲೂ ಕೂಡ ಅಂತ ಜನ ಇರಲಿಲ್ಲ. ತಾಯಿ ದರ್ಶನ ಕೂಡ ಚೆನ್ನಾಗಾಯಿತು. ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ಆ ತಾಯಿ ಎದುರುಗಡೆನೆ ಇನ್ನೊಂದು ದೇವಸ್ಥಾನ ಬರುತ್ತೆ, ಬೇವಿರಮ್ಮ ಅಂತೇಳಿ. ಆ ತಾಯಿ ದರ್ಶನನೂ ಕೂಡ ಮುಗಿಸಿದ್ವಿ. ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇದು ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನದ ಮುಂಭಾಗದಿಂದ ಹಾಕಿರುವಂಥ ಫೋಟೋ ಅದು.
ಎಲ್ಲ ಕಡೆನೂ ಪೂಜೆ ಮುಗೀತು, ಹೋಗ್ತಾ ಇದ್ದೀವಿ ಈಗ ಮನೆಗೆ. ಆಯಿತು, ಪೂಜೆ ಎಲ್ಲ ಮುಗಿಸಿ.
ಆಡು ಮರಿ ಆಡು ಮರಿ ತೋರಿಸಲ್ಲ, ಹೊಂಟೋಯ್ತಲ್ಲ, ಹೊಂಟೋಯ್ತು, ಹೊಂಟೇ ಹೋಯ್ತಲ್ಲ.
ಹ್ಞೂ ಆಡ್ಮರಿ ಆಡ್ಮರಿ ತೋರಿಸ್ಬೇಕಲ್ಲ.
ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ಟರೆ ನಾನು ಹಾಕೋ ವಿಡಿಯೋಗೆ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching.